ರಾಜ್ಯದ I T B T ಸಚಿವರು ಮಾನ್ಯ mallikarjuna kharge ಅವರು,
Priyank kharge,
ಸಾರಿ Priyanka kharge ಅವರು
Priyank kharge, Mallikarjun kharge.
ಇವತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಕ್ಷ ಆರ್ ಎಸ್ ಎಸ್ ಎಂಬ ದೆವ್ವದ ನೆರಳಿನಲ್ಲಿ ಬದುಕ್ತದೆ ಅಂತ. ಅವರ ತಲೆ ಯಾಕೆ ಇಷ್ಟೊಂದು ಕೆಟ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನಾನೊಂದು ಮಾತನ್ನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಆರ್ ಎಸ್ ಎಸ್ ಅಂತಕ್ಕಂಥದ್ದು ಒಂದು ಸಂಘಟನೆ. ಸಂದರ್ಭ ಬಂದಾಗ ನೀವು ಈ ದೇಶದ ಪರವಾಗಿದ್ದರೆ ಕಾಂಗ್ರೆಸ್ಗೂ ಕೂಡ ಅದು ಸಪೋರ್ಟ್ ಮಾಡ್ತದೆ. ಯಾಕೆಂದ್ರೆ ದೇಶದ ಪರವಾಗಿರ್ತಕ್ಕಂಥವರು ಬೇಕು ಅವ್ರಿಗೆ. ಭಾರತೀಯ ಜನತಾ ಪಕ್ಷ ದೇಶದ ಪರವಾಗಿ ಕೆಲಸ ಮಾಡ್ತದೆ, ದೇಶ ಮೊದಲು ಅಂತ ಹೇಳ್ತದೆ. ಆ ಕಾರಣದಿಂದ ನಾವು ಅವರ ನೆರಳಿನಲ್ಲಿ ಇರ್ತಕ್ಕಂಥದ್ದು ಸರಿ. ಆದರೆ ಅವರು ದೆವ್ವದ ಸಂಘಟನೆ ಅಲ್ಲ, ಅದೊಂದು ದೇಶಭಕ್ತರ ಕೂಟ. ಅದನ್ನ ನೀವು ದೆವ್ವಕ್ಕೆ ಹೋಲಿಸಿದ್ದೀರಿ, ಆದರೆ ಅದು ದೆವ್ವ ಅಲ್ಲ. ದೇಶಭಕ್ತರ ಕೂಟ ಅಂದ್ರೆ ಅದು ಭಕ್ತರ ಕೂಟ, ದೇವರ ಆಶೀರ್ವಾದದಿಂದ ಇರ್ತಕ್ಕಂಥದ್ದು. ಯಾವಾಗಲೂ ಕೂಡ ದೇವರ ನೆರಳಿನಲ್ಲಿ ಈ ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಯೂ ಕೂಡ ಜೀವಿಸ್ತದೆ, ಆದರೆ ದೆವ್ವದ ನೆರಳಲ್ಲಿಲ್ಲ. ಆದರೆ ಕಾಂಗ್ರೆಸ್ಸನ್ನ ಏನು ಹೇಳ್ತಾರೆ? ಕಾಂಗ್ರೆಸ್ಸನ್ನ ಯಾವಾಗಲೂ ಕೂಡ ಡೆವಿಲ್ಸ್ ವರ್ಕ್ಶಾಪ್ ಅಂತಾರೆ. ಡೆವಿಲ್ಸ್ ವರ್ಕ್ಶಾಪ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಗುಲಾಮರು ಯಾರಾದರೂ ಇದ್ರೆ ಈ ರೀತಿಯ ಮಾತುಗಳು ಬರ್ತವೆ ಅವರಿಗೆ, ಇಲ್ಲ ಅಂತಂದ್ರೆ ಬರೋದಿಲ್ಲ. ನಾನು ಮಾನ್ಯ Priyank kharge ಅವರಿಗೆ ನಾನು ಅವರ ಸಹೋದರನಾಗಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳಿದೆ. ನೀವು ಯಾವ ಸಮುದಾಯದಿಂದ ಬಂದಿದ್ದೀರೋ ಆ ಸಮುದಾಯದ ಜನರು ಸಂಕಷ್ಟದಲ್ಲಿದ್ದಾರೆ. ನಿಮ್ಮ ಸರ್ಕಾರ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನು ನುಂಗಿದ್ದೀರಿ ದಲಿತರದ್ದು. ಇದರ ಬಗ್ಗೆ ಒಂದು ದಿನ ನೀವು ಪ್ರಸ್ತಾಪ ಮಾಡಿಲ್ಲ. ಅದರ ಬದಲಾಗಿ ಅದನ್ನು ಡಿಪೆಂಡ್ ಮಾಡ್ತೀರಿ. ಒಳ ಮೀಸಲಾತಿ ಆದಮೇಲೆ ದೊಡ್ಡ ದ್ವಂದ್ವ ನಡೆದಿದೆ. ಜನ ಇವತ್ತು ಬೀದಿಗಿಳಿದು ನಿಮ್ಮ ಸಚಿವರು ಯಾರಾದ ಮುಖ್ಯ ಈ ಉಪಮುಖ್ಯಮಂತ್ರಿಗಳು ಹೋದಾಗ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮೈಸೂರು ಭಾಗದಲ್ಲಿ ಜನ ರೊಚ್ಚಿಗೆದ್ದಿದ್ದಾರೆ. ಮಾನ್ಯ ಮಹದೇವಪ್ಪನವರ ಫೋಟೋ, ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರ ಫೋಟೋ, ವಿಶೇಷವಾಗಿ ನಿಮ್ಮ ಫೋಟೋನು ಇಟ್ಕೊಂಡು ನೀವು ಗುಲಾಮರಾಗಿದ್ದೀರಿ ಕಾಂಗ್ರೆಸ್ಗೆ, ನಿಮ್ಮನ್ನ ನಂಬಿ ನಾವು ಗುಲಾಮರಾದ್ವಿ, ಇನ್ನು ಮೇಲೆ ಆಗೋದಿಲ್ಲ, ನಮ್ಮ ದಾರಿ ನಾವು ನೋಡ್ಕೊಳ್ತೇವೆ, ನೀವು ನಮ್ಮ ಜನಾಂಗಗಳಿಗೆ ಅನ್ಯಾಯ ಮಾಡಿದ್ದೀರಿ, ಮೋಸ ಮಾಡಿದ್ದೀರಿ, ವಂಚನೆ ಮಾಡಿದ್ದೀರಿ ಅಂತೇಳಿ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಮ್ಮನ್ನ ಮಾತಾಡ್ತಾ ಇದ್ದಾರೆ. ಇವ್ಯಾವುದರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳದೆ ಇದು ಸಮುದಾಯಕ್ಕೆ ಸಂಬಂಧವೇ ಇಲ್ಲದ ಈ R S S B J P ವಿಚಾರವನ್ನು ನೀವು ಮಾತಾಡ್ತಿರಲ್ಲ, ನಿಮಗೆ ಇದರ ಬಗ್ಗೆ ಮಾತಾಡ್ಲಿಕ್ಕಾದ್ರೂ ಏನು ಯೋಗ್ಯತೆ ಇದೆ? ಆದ್ದರಿಂದ ಜನ ಸಮುದಾಯದ ಬಗ್ಗೆ ಮಾತಾಡಿ, ಅಷ್ಟು ಮಾತ್ರ ಅಲ್ಲ.